ಎಲ್ಲರಿಗೂ ನಮಸ್ಕಾರ. Welcome to my YouTube channel Vishya with Girisha. ಇವತ್ತಿನ ಈ ವಿಡಿಯೋದಲ್ಲಿ ನಾನ್ ತೋರಿಸ್ತಿರುವಂತಹ ದೇವಸ್ಥಾನ ಅಂತ ಅಂದ್ರೆ ಹಾಸನದ ಜಿಲ್ಲಾ ಕೇಂದ್ರದಿಂದ ಒಂದು ಆರರಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಮಾರಿಗುಡಿ ಕೊಪ್ಪಲು. ಮಾರಿಗುಡಿ ಕೊಪ್ಪಲಿನ ಬಾರೆಯ ಮೇಲೆ ನೆಲೆ ನಿಂತಿರುವಂತಹ ದೇವತೆ ಮಾರಿಕಾಂಬಾ ದೇವರು. ಈ ಬಾರೆಯ ಮೇಲಿರುವಂತಹ ಈ ಮಾರಿಕಾಂಬಾ ದೇವರ ಜಾತ್ರೆಯನ್ನ ನಾರಹಳ್ಳಿ ಕೊಪ್ಪಲು, ತೆಟ್ಟೆಕೆರೆ, ಮಾರಿಗುಡಿ ಕೊಪ್ಪಲು ಹಾಗೂ ನಿಂಗೇಗೌಡನ ಕೊಪ್ಪಲು ಗ್ರಾಮಸ್ಥರು ಪ್ರತಿ ವರ್ಷ ಒಂದೊಂದು ಊರಿನವರು ಈ ದೇವರ ಒಂದು ಜಾತ್ರೆ ಅಥವಾ ಬಂಡಿ ಹಬ್ಬವನ್ನು ನಡೆಸ್ಕೊಂಡು ಬರ್ತಾರೆ. ಅದೇ ರೀತಿ ಈ ವರ್ಷ ನಾರಿಹಳ್ಳಿ ಕೊಪ್ಪಲಿನವ್ರಿಗೆ ಸರದಿ ಬಂದಿತ್ತು, ಜಾತ್ರೆ ಮಾಡುವಂತಹ ಅಥವಾ ಬಂಡಿ ಹಬ್ಬ ಮಾಡುವಂತಹ ಸರದಿ. ಅದೇ ರೀತಿ ಅವರು ಕೂಡ ಇವತ್ತು ಬಾರೆ ಮೇಲಿರುವಂತಹ ಒಂದು ಮಾರಿಕಾಂಬ ದೇವಸ್ಥಾನಕ್ಕೆ ನಾರಹಳ್ಳಿಯಿಂದ ನಾರಹಳ್ಳಿ ಅಮ್ಮವ್ರನ್ನ ಅಮ್ಮ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಮಾರಿಗುಡಿ ಕೊಪ್ಪಲಿನಲ್ಲಿರುವಂತಹ ಊರೊಳಗಿರುವಂತಹ ದೇವಸ್ಥಾನದಲ್ಲಿರುವಂತಹ ಉತ್ಸವ ಮೂರ್ತಿಯ ಜೊತೆಗೆ ಆ ಊರಿಂದ ತಂದಂತಹ ಆ ಫಲಾಹಾರ ಅಥವಾ ಉಪಹಾರ ಅಂತ ಹೇಳಿ ಕರೀತಾರೆ. ಅದನ್ನ ತಗೊಂಡ್ ಬಂದು ಕೆರೆ ಹತ್ರ ಇಂದ ಗಂಗಾಸ್ಥಾನವನ್ನ ಆ ತುಂಬಿಸ್ಕೊಂಡು ಗಂಗಾ ಪೂಜಾದೊಂದಿಗೆ ಕಳಸಗಳನ್ನ ಕರ್ಕೊಂಡ್ ಬಂದು ದೇವಸ್ಥಾನದ ಹತ್ರ ಕೆಂಡ ಕಡಿ ಮಾಡ್ಕೊಂಡಿರ್ತಾರೆ. ಸೊ ಅದೇ ರೀತಿ ಕೆಂಡ ರೆಡಿ ಆಗ್ತಿದ್ದಂಗೆ ಊರಿನ ಮುಖ್ಯಸ್ಥರು ಅಥವಾ ಯಾರಿರ್ತಾರೆ ಆ ಮುಖ್ಯ ಜನಗಳು, ಅವರು ಆ ಕೆಂಡದ ಸುತ್ತಲ ಅನ್ನವನ್ನ ಹಾಕ್ತಾರೆ. ಕೆಂಡದ ಸುತ್ತ ಅನ್ನವನ್ನ ಹಾಕಿ ಆ ಕೆಂಡಕ್ಕೆ ಪೂಜೆ ಮಾಡೋದ್ರ ಮುಖಾಂತರ ಕೆಂಡವನ್ನ ನಡೆಸ್ಕೊಡುವಂತ ಕಾರ್ಯವನ್ನ ಮಾಡ್ತಾರೆ. ನಾನು ಹೇಳ್ದಂಗೆ ಪ್ರತಿ ವರ್ಷ ಒಂದೊಂದು ಗ್ರಾಮದವರು ಈ ಒಂದು ಜಾತ್ರೆಯನ್ನ ನಡೆಸ್ಕೊಡ್ತಾರೆ. ಅಂದ್ರೆ ಒಂದು ಗ್ರಾಮಕ್ಕೆ ಮೂರು ವರ್ಷಕ್ಕೊಂದ್ಸತಿ ಈ ಒಂದು ಒಂದು ಬಂಡಿ ಹಬ್ಬ ಅನ್ನೋದು ಬರುತ್ತೆ. ಮುಖ್ಯವಾಗಿ ಮಾಡುವಂತಹ ಗ್ರಾಮಗಳಂತ ಅಂದ್ರೆ ನಾರಹಳ್ಳಿ ಆಗಿರ್ಬೋದು, ತಟ್ಟೆಕೆರೆ ಆಗಿರ್ಬೋದು, ಮಾರಿಗುಡಿ ಕೊಪ್ಪಳ ಆಗಿರ್ಬೋದು. ಅದೇ ರೀತಿ ಈ ಸತಿ ಬಂದಿರುವಂತಹ ಸರ್ದಿ ನಾರಹಳ್ಳಿ ಕೊಪ್ಪಳವರು. ಹಾಗಾಗಿ ಈ ವರ್ಷ ಮಾರಿಗುಡಿ ಕೊಪ್ಪಲು ಮಾರಮ್ಮನವರ ಉತ್ಸವ ಮೂರ್ತಿಯೊಂದಿಗೆ ನಾದಿಹಳ್ಳಿ ಅಮ್ಮನವರ ಕೂಡ ಉತ್ಸವ ಮೂರ್ತಿಯನ್ನ ನಾವು ಕಾಣಬಹುದು. ಅದೇ ರೀತಿ ಇನ್ನೆರಡು ಗ್ರಾಮಗಳಾದಂತಹ ತೆಟ್ಟೆಕೆರೆ ಹಾಗೂ ಮಾರಿಗುಡಿ ಕೊಪ್ಪಲಿನಲ್ಲಿ ಜಾತ್ರೆ ಮಾಡಿದಂತ ಸಂದರ್ಭದಲ್ಲಿ ಒಂದೇ ಒಂದು ಉತ್ಸವ ಮೂರ್ತಿ ಇರುತ್ತೆ, ಅದು ಮಾರಿಗುಡಿ ಕೊಪ್ಪಲಿನ ಮಾರಿಯಮ್ಮನವರ ಉತ್ಸವ ಮೂರ್ತಿ ಆಗಿರುತ್ತೆ. ಸೊ ಇವಾಗ ತಾನೇ ಗಂಗಾಸ್ಥಾನದಿಂದ ಕಳಸಗಳನ್ನ ತಗೊಂಬಂದ ನಂತರ ಅಲ್ಲಿ ಆ ನಾಲ್ಕು ಮೂಲೆಗಳಲ್ಲಿ ಒಂದು ಪೂಜೆಯನ್ನ ಮಾಡೋದ್ರ ಮುಖಾಂತರ ಆ ಕೆಂಡಕ್ಕೆ ಅನ್ನ ಹಾಕಿ ಕೆಂಡವನ್ನ ತುಣಿತಾರೆ. ಸೊ ಕೆಂಡವನ್ನ ತುಣಿಯುವಂತವ್ರು ಕೂಡ ಹರಕೆ ಮಾಡ್ಕೊಂಡಿರ್ತಾರೆ. ಮದ್ವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರ ಕಷ್ಟಗಳಾಗಿರ್ಬೋದು, ಅಥವಾ ಮನೆ ಕಟ್ಸೋರಾಗಿರ್ಬೋದು, ಈ ರೀತಿ ವಿವಿಧ ಹರಕೆಗಳನ್ನ ಹೊತ್ಕೊಂಡಿರ್ತಾರೆ. ಆ ವಿವಿಧ ಹರಕೆಗಳನ್ನ ಹೊತ್ಕೊಂಡವರು ದೇವರ ಹಿಂಭಾಗದಲ್ಲಿ ಆ ಕಳಸಗಳು ಹೋಗುವಂತ ಸಂದರ್ಭಗಳಲ್ಲಿ ಕೆಂಡವನ್ನ ತುಣಿತಾರೆ. ಆ ಉಪಹಾರ ಅಂತ ಹೊತ್ಕೊಂಡ್ ಬಂದಿರ್ತಾರಲ್ಲ ಅದನ್ನ ನೋಡಿ. ಇದೇ ದೇವಸ್ಥಾನ. ಇಲ್ಲಿ ಯಾವುದೇ ರೀತಿಯಾದಂತ ಶಾಶ್ವತ ದೇವಸ್ಥಾನಗಳಿಲ್ಲ, ಅಂದ್ರೆ ಕಂಪ್ಲೀಟ್ ಕಟ್ಟಡ ಕಟ್ಟಿರುವುದಿಲ್ಲ. ಯಾಕೆ ಅಂತ ಅಂದ್ರೆ ಹಲವಾರು ಬಾರಿ ಇಲ್ಲಿ ದೇವಸ್ಥಾನಗಳನ್ನ ಕಟ್ತಾರಂತೆ. ಎಷ್ಟು ಬಾರಿ ಕಟ್ಟಿದ್ರು ಕೂಡ ದೇವಸ್ಥಾನ ಏನಾಗಲ್ಲ ಅಂತ ಅಂದ್ರೆ ನಿಲ್ತಿರಲ್ಲ, ಬೀಳ್ತಿರುತ್ತೆ. ಗೋಡೆ ಕಸಿಯೋದು, ಕಸ್ಕೊಂಡ್ ಬಿದೋಗೋದು, ಅಥವಾ ಮಹಡಿ ಹಾಕಿದಂತ ಸಂದರ್ಭಗಳಲ್ಲಿ ಮಹಡಿ ಬೀಳುವಂತದ್ದು, ಈ ರೀತಿ ಬಹಳಷ್ಟು ಸಂದರ್ಭಗಳಲ್ಲಿ ಆಗದಂತ ಸಂದರ್ಭಗಳಲ್ಲಿ ಏನ್ ಮಾಡ್ತಾರೆ, ಒಂದು ಶಾಸ್ತ್ರವನ್ನು ಕೇಳಿದಂತ ಸಂದರ್ಭದಲ್ಲಿ ದೇವಿಗೆ ಒಂದು ಶಾಶ್ವತ ಗುಡಿ ಬೇಡವಾ ಬೇಡ ಅಂತ ಹೇಳಿ ಬರುತ್ತೆ. ಅಂದ್ರೆ ತಾಯಿ ಬಿಸಿಲಲ್ಲಿ ಒಣಗ್ಬೇಕು, ಅದೇ ರೀತಿ ಮಳೆಯಲ್ಲಿ ನೆನಿಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಬರುತ್ತೆ. ಸೊ ಅಂದಿಂದ ಅಲ್ಲಿ ದೇವಸ್ಥಾನ ಕಟ್ಟಕ್ ಹೋಗುದಿಲ್ಲ. ದೇವರ ಸುತ್ತಲೂ ಒಂದು ಆ ಒಂದು ಕಾಂಪೌಂಡ್ ರೀತಿಯಲ್ಲಿ ಒಂದು ಕಟ್ಟಡವನ್ನ ಕಟ್ಟಿರ್ತಾರೆ. ದೇವರಿಗೆ ಇಲ್ಲಿ ಮುಖ್ಯವಾಗಿ ಇಲ್ಲೇನು ಮಾರಿಗುಡಿ ಕೊಪ್ಪಲಿನ ಉತ್ಸವ ಮೂರ್ತಿ ಇರ್ತದೆ, ಆ ಉತ್ಸವ ಮೂರ್ತಿಗೆ ಹಾಕಿರುವಂತಹ ಮುಖವಾಡ ಹಾಗೂ ಎಲ್ಲಾ ಒಡವೆಗಳನ್ನ ಗಂಗಾಸ್ಥಾನದಿಂದ ತಂದಂತಹ ನೀರಿಂದ ಅಭಿಷೇಕವನ್ನ ಮಾಡಿದ ನಂತರ ವಿಧಿವಿಧಾನಗಳೊಂದಿಗೆ ಉತ್ಸವ ಮೂರ್ತಿಯ ಮೇಲಿದ್ದಂತಹ ಒಡವೆ ಹಾಗೂ ಮುಖ ಮುಖಭಾವವನ್ನ ಹಾಕುವುದರ ಮುಖಾಂತರ ಅಲ್ಲಿ ಪೂಜೆಯನ್ನ ನೆರವೇರಿಸ್ತಾರೆ. ಯಾವ ಊರಿನವರು ಜಾತ್ರೆಯನ್ನ ಮಾಡ್ತಾರೆ ಆ ಊರಿನವರು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಪೂಜಾ ವಸ್ತುಗಳನ್ನ ತಂದು ಪೂಜೆಯನ್ನ ನೆರವೇರಿಸ್ತಾರೆ. ನಾನೀಗ ಏನ್ ತೋರಿಸ್ತಿದ್ದೀನಿ ಅದು ಉತ್ಸವ ಮೂರ್ತಿಯ ಒಂದು ಮುಖವಾಡ. ಅಲ್ಲೇನು ಬಾರೆಯ ಮೇಲೆ ನೆಲೆ ನಿಂತಿರುವಂತ ಮಾರಿಕಾಂಬಾ ದೇವಿಗೆ ಉತ್ಸವ ಮೂರ್ತಿಗೆ ಇರುವಂತಹ ಎಲ್ಲಾ ಒಡವೆಗಳು ಹಾಗೂ ಮುಖಭಾವವನ್ನ ಹಾಕಿ ಪೂಜೆಯನ್ನ ಮಾಡ್ತಾರೆ. ಜೊತೆಗೆ ಅಲ್ಲೇ ಒಂದು ಮುಂಭಾಗದಲ್ಲಿ ಮಂಟಪ ಇದೆ. ಅಲ್ಲಿ ಮುಂಭಾಗದ ಒಂದು ಮಂಟಪದಲ್ಲಿ ನೂರ ಒಂದು, ನಾನೇನ್ ಇವಾಗ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸ್ದೆ ಅಂತ ಹೇಳಿದ್ರೆ ಎಲ್ರೂ ಕೂಡ ಕೆಂಡಾಯುವಂತ ಸಂದರ್ಭದಲ್ಲಿ ಉಪಹಾರವನ್ನ ಹೊತ್ಕೊಂಡು ಬಂದಿರ್ತಾರೆ. ಆ ಉಪಹಾರವನ್ನ ಆ ದೇವರ ಮುಂದೆ ಇರುವಂತ ಒಂದು ಮಂಟಪ ಇದೆ. ಆ ಮಂಟಪದಲ್ಲಿ ನೂರ ಒಂದು ಚೌಕಗಳನ್ನ ನಾವು ಕಾಣಬಹುದು. ಆ ಚೌಕದ ಮೇಲೆ ಆ ಭಕ್ತಾದಿಗಳು ಮಾಡ್ಕೊಂಡು ಬಂದಿದ್ದಂತ ಉಪಹಾರವನ್ನ ನೂರ ಒಂದು ಬಾಳೆದೆಲೆ, ನೂರ ಒಂದು ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಕಾಯಿನ್ಸ್ಗಳನ್ನ ಇಟ್ಬಿಟ್ಟು ಈ ಕಟ್ಟೆ ಮೇಲೆ ಆ ಉಪಹಾರವನ್ನ ಎಡೆಯಾಗಿ ಇಡ್ತಾರೆ. ಒಳಗಡೆ ದೇವ್ರ ಪೂಜೆ ಆಗ್ತಿದ್ದಂಗೆ ಇಲ್ಲಿ ಆ ಎಡೆಗೆ ಪೂಜೆಯನ್ನ ಮಾಡೋದ್ರ ಮುಖಾಂತರ ಬಂದಿರುವಂತ ಎಲ್ಲಾ ಭಕ್ತಾದಿಗಳಿಗೆ ಅದನ್ನ ಹಂಚುತ್ತಾರೆ. ಈ ವರ್ಷ ನಾರಿಹಳ್ಳಿ ಅಮ್ಮನವರ ಜಾತ್ರೆ ನಡೀತಿರೋದ್ರಿಂದ ಆ ಊರಿನವರು ನಾರಿಹಳ್ಳಿ ಅಮ್ಮನವರನ್ನ ಕರ್ಕೊಂಡ್ ಬಂದಿದ್ದಾರೆ. ಇದೇ ನಾರಿಹಳ್ಳಿ ಅಮ್ಮನವರ ಒಂದು ಉತ್ಸವ ಮೂರ್ತಿ. ಸೊ ನಂತರ ಈ ಜಾತ್ರೆ ಎಲ್ಲ ಮುಗಿದ ತಕ್ಷಣ, ಕೆಂಡ ಎಲ್ಲ ಆದ ತಕ್ಷಣ, ಒಳಗಡೆ ಅಭಿಷೇಕ ಮಾಡಿ ಎಲ್ಲ ಆದ ನಂತರ ದೇವರನ್ನ ಯಾವ ಊರಿನವರು ಜಾತ್ರೆ ಮಾಡ್ತಿದ್ದಾರೆ ಅಥವಾ ಬಂಡಿ ಹಬ್ಬ ಮಾಡ್ತಿದ್ದಾರೆ, ಮಾರಿಗುಡಿ ಕೊಪ್ಪಲು ಅಮ್ಮನವರ ಉತ್ಸವ ಮೂರ್ತಿಯನ್ನ ಅವ್ರ ಊರಿಗೆ ಪ್ರತಿ ವರ್ಷ ಕರ್ಕೊಂಡು ಹೋಗುವಂತದ್ದು ಪ್ರತೀತಿ. ಅಂದ್ರೆ ಮಾರಿಗುಡಿ ಕೊಪ್ಪಲಲ್ಲಿ ಮಾಡಿದಾಗ ಮಾರಿಗುಡಿ ಕೊಪ್ಪಲವರು ಆ ದೇವ್ರನ್ನ ಇಟ್ಕೊಳ್ತಾರೆ. ಅದೇ ರೀತಿ ನಾರಿಹಳ್ಳಿಲಿ ಮಾಡ್ತಿರೋದ್ರಿಂದ ಈ ಬಾರಿ ಮಾರಿಗುಡಿ ಕೊಪ್ಪಲು ಅಮ್ಮನವರನ್ನ ಆ ಅವ್ರ ಊರಿಗೆ ಕರ್ಕೊಂಡೋಗಿ ಪೂಜೆ ನೆರವೇರಿಸಿ ಕಳಿಸ್ಕೊಡ್ತಾರೆ. ಅದೇ ರೀತಿ ಮುಂದಿನ ವರ್ಷ ತಟ್ಟೆಕೆಯವರು ಅವ್ರು ಮಾಡಿದಂತ ಸಂದರ್ಭದಲ್ಲಿ ಮಾರಿಗುಡಿ ಕೊಪ್ಪಲಿನಿಂದ ಮಾರಿಯಮ್ಮನವ್ರನ್ನ ಅಡ್ಡೆಯನ್ನ ಅಂದ್ರೆ ಉತ್ಸವ ಮೂರ್ತಿಯನ್ನ ಕರ್ಕೊಂಡು ಅವ್ರ ಊರಿಗೆ ಅವರು ಕರ್ಕೊಂಡೋಗಿ ಪೂಜೆಯನ್ನ ಮಾಡ್ತಾರೆ. ಅದೇ ರೀತಿ ದೇವಸ್ಥಾನದಿಂದ ಅವ್ರನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಬೆಟ್ಟಮಣೆ ಅಂತ ಹೇಳಿ ಕರೀತಾರೆ. ಆ ಬೆಟ್ಟಮಣೆಯನ್ನ ಹಾಕೋದ್ರ ಮುಖಾಂತರ ನಾರಹಳ್ಳಿ ಅಮ್ಮನವರು ಮಾರಿಗುಡಿ ಕೊಪ್ಪಲು ಅಮ್ಮನವ್ರನ್ನ ಊರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಜಾತ್ರೆ ಅಂದ್ಮೇಲೆ ನಿಮ್ಗೆಲ್ಲ ಗೊತ್ತಿದ್ದೇ ಅಲ್ವಾ, ಜಾತ್ರೆ ಅಂದ ತಕ್ಷಣ ಅಲ್ಲಿ ಬಂಡಿ ಹಬ್ಬ ಅಂದ ತಕ್ಷಣ ಅಲ್ಲಿ ವಿವಿಧ ರೀತಿಯಾದಂತ ಅಂಗಡಿ ಮುಂಗಟ್ಟುಗಳಾಗಿರ್ಬಹುದು ನಾವಲ್ಲಿ ಕಾಣಬಹುದು. ಪುರಿ ವ್ಯಾಪಾರ ಮಾಡೋರಾಗಿರ್ಬಹುದು, ಆಟದ ಆಟದ ಸಾಮಾನುಗಳನ್ನ ಮಾರಾಟ ಮಾಡುವಂತರಾಗಿರ್ಬೋದು, ಐಸ್ ಕ್ರೀಮ್ನವರಾಗಿರ್ಬೋದು, ಜಾತ್ರೆ ಅಂತ ಯಾಕೆ ಕರೀತಾರೆ ಅನ್ನೋದು ಗೊತ್ತಲ್ವಾ? ಜಾತ್ರೆಯಲ್ಲಿ ಬರ್ಬೇಕಾದಂತ ಎಲ್ಲಾ ಐಟಮ್ಗಳು, ಮಕ್ಕಳ ಆಟಿಕೆ ಸಾಮಾನುಗಳಾಗಿರ್ಬೋದು, ಹೆಣ್ಣು ಮಕ್ಕಳ ಒಂದು ಸರ, ಏನೇನು ಅವ್ರು ಇಷ್ಟಪಡುವಂತ ಐಟಮ್ಗಳೆಲ್ಲವನ್ನು ಕೂಡ ನಾವಲ್ಲಿ ಜಾತ್ರೆಯಲ್ಲಿ ಕಾಣ್ಬೋದು. ನಾವ್ ಯಾವುದೇ ಜಾತ್ರೆಗೆ ಹೋದಂತ ಸಂದರ್ಭಗಳಲ್ಲಿ ಪುರಿ ಖಾರವನ್ನ ತರ ತರದಲ್ಲೇ ಯಾರು ಬರೋದಿಲ್ಲ. ಹಾಗಾಗಿ ಆ ಮುಂಗಡಿ ಅಂಗಡಿ ಮುಂಗಟ್ಟುಗಳು ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಪ್ರತಿ ವರ್ಷದಂತೆ ಜನ ಎಲ್ಲ ಕೂಡ ಸೇರ್ತಾರೆ. ಮೂರೂರಿನ ಗ್ರಾಮಸ್ಥರು ಕೂಡ ಸೇರ್ಕೊಳ್ತಾರೆ. ನಾರಳ್ಳಿ ಕೊಪ್ಪಳ ಆಗಿರ್ಬೋದು, ಗುಂಡೆಗೂಡನ್ ಕೊಪ್ಪಳ ಆಗಿರ್ಬೋದು, ನಿಂಗೆಗೂಡನ್ ಕೊಪ್ಪಳ ಆಗಿರ್ಬೋದು, ತಟ್ಟೆಕೆರೆ ಆಗಿರ್ಬೋದು, ಮಾರಿಗುಡಿ ಕೊಪ್ಪಳ ಆಗಿರ್ಬೋದು, ಅಥವಾ ಸುತ್ತಮುತ್ತಲ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಕೂಡ ಆ ದೇವಿಯನ್ನ ಜಾತ್ರೆ ಸಂದರ್ಭದಲ್ಲಿ ಬಂದು ಆ, ಸೇರ್ಕೊಂಡು ಆರಾಧಿಸ್ತಾ ಹೋಗ್ತಾರೆ. ಸೊ ಇದೇ ರೀತಿ ಅವರು ಹೊತ್ಕೊಂಡಂತ ಹರಕೆಗಳು ಫಲಿಸಿದಂತ ಸಂದರ್ಭದಲ್ಲಿ ಮುಂದಿನ ವರ್ಷಗಳಲ್ಲಿ ತಾಯಿಗೆ ಬೆಳ್ಳಿ ಆಗಿರ್ಬೋದು, ಸೀರೆ ಆಗಿರ್ಬೋದು, ಚಿನ್ನದ ಕಾಣಿಕೆಗಳನ್ನಾಗಿರ್ಬೋದು ಕೊಡ್ತಾ ಹೋಗ್ತಾರೆ. ಜೊತೆಗೆ ಬಹಳಷ್ಟು ಈ ದೇವರನ್ನ ಇಲ್ಲಿ ಆ ನಡ್ಕೊಳ್ತಾರೆ ಈ ಗ್ರಾಮಸ್ಥರುಗಳು. ಆ ಅದೇ ರೀತಿ ಕೆಂಡದ ಹರಕೆ ಮಾಡ್ಕೊಂಡಂತವ್ರು ಕೆಂಡವನ್ನ ತುಳಿಯುವಂತದನ್ನ ಕೂಡ ಮಾಡ್ತಾ ಹೋಗ್ತಾರೆ ಭಕ್ತಾದಿಗಳು. ಈ ರೀತಿಯಾಗಿ ಪ್ರತಿ ವರ್ಷ ಕೂಡ ಒಂದೊಂದು ಗ್ರಾಮಸ್ಥರವರು ಜಾತ್ರೆಗಳನ್ನ ಮಾಡೋದ್ರ ಮುಖಾಂತರ, ಬಂಡಿ ಹಬ್ಬವನ್ನ ಮಾಡೋದ್ರ ಮುಖಾಂತರ ಆ ತಾಯಿ ಮಾರಿಕಾಂಬೆಯನ್ನ ಅವ್ರ ಊರಿಗೆ ಕರ್ಕೊಂಡೋಗಿ ಮಡ್ಲಕ್ಕಿಯನ್ನ ಕೊಡ್ತಾರೆ. ಮಡ್ಲಕ್ಕಿಯನ್ನ ಕೊಟ್ಟು ಪೂಜೆಯನ್ನ ಮಾಡಿ ಒಂದು ದಿವಸ ಅದೇ ಊರಿನಲ್ಲಿ ಆ ತಾಯಿಯನ್ನ ಇರಿಸ್ಕೊಂಡು ತದನಂತರ ಅಂದ್ರೆ ಈ ಇವ ಇಂದು ಕರ್ಕೊಂಡು ಹೋದ್ರೆ ನಾಳೆ ಒಂದ್ ದಿವಸ ಅದೇ ಅವ್ರ ಊರಲ್ಲಿ ಇಟ್ಕೊಂಡು ಒಂದು ದಿನ ಬಿಟ್ಬಿಟ್ಟು ಮಡ್ಲಕ್ಕಿಯನ್ನ ಕೊಡೋದ್ರ ಮುಖಾಂತರ ತಾಯಿಯನ್ನ ಮೂಲ ಸ್ಥಾನಕ್ಕೆ ಅಂದ್ರೆ ಮಾರಿಗುಡಿ ಕೊಪ್ಪಲಿಗೆ ವಾಪಸ್ಸು ಕಳಿಸ್ಕೊಡ್ತಾ ಹೋಗ್ತಾರೆ. ಸೊ ನೋಡಿ, ಇದು ಲಾಸ್ಟಿಗೆ ಎಲ್ಲ ಮುಗಿದ್ಮೇಲೆ ತಾಯಿಯನ್ನ ಕರ್ಕೊಂಡು ಹೋಗ್ತಿರುವಂತದ್ದು. ಅಂದ್ರೆ ಆ ನಾರಳ್ಳಿ ಅಮ್ಮನವರು ಮುಂದೆ ನಡ್ಕೊಂಡು ಹೋಗ್ತಾರೆ. ಸೊ ತಾಯಿನ ಹಿಂಭಾಗದಲ್ಲಿ ಅವರು ಕರ್ಕೊಂಡು ಹೋಗುವಂತದ್ದು, ದಾರಿ ತೋರಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಸೊ ಇದು ಬಹಳ ಜೋರಾಗಿ ಕೆಲವರೆಲ್ಲರ ಈ ಒಂದು ಹಬ್ಬವನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಕೆಂಡ ಆದ ತಕ್ಷಣ, ಒಳಗಡೆ ಪೂಜೆ ಆದ ತಕ್ಷಣ ದೇವರಿಗೆ ತೆರೆಯನ್ನ ಬಿಟ್ಟು ಹರಕೆ ಮಾಡ್ಕೊಂಡಿದ್ದಂಥವ್ರು ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಹಂದಿ ಆಗಿರ್ಬೋದು, ಈ ರೀತಿಯಾದಂತ ಒಂದು ಆಹಾರವನ್ನ ತಾಯಿಗೆ ನೈವೇದ್ಯ ರೂಪದಲ್ಲಿ ಬಲಿಯನ್ನ ಕೊಡ್ತಾ ಹೋಗ್ತಾರೆ. ಸೊ ಈಗ ಪೂಜೆಯನ್ನ ಮುಗಿಸ್ಕೊಂಡು ತಾಯಿನ ನಾರಿಹಳ್ಳಿ ಅಮ್ಮನವರು ಕರ್ಕೊಂಡು ಅಂದ್ರೆ ದಾರಿಯನ್ನ ತೋರಿಸ್ಕೊಂಡು ಹೋಗುವಂತ ಸಂದರ್ಭ. ಸೊ ಇದು ಈ ರೀತಿಯಾದಂತ ಒಂದು ಬಂಡಿ ಹಬ್ಬ ನಮ್ಮ ವಿಶೇಷ.